Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Jagadish, Kodagu Dhwani digital ಮೀಡಿಯಾದಿಂದ. ಇವತ್ತು ಪ್ರತಿಷ್ಠಿತ ಗೋಣಿಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶತಮಾನೋತ್ಸವ ಸಂಭ್ರಮ ಮನೆ ಮಾತಾಗಿದೆ. ಈಗಾಗಲೇ 108 ವರ್ಷಗಳನ್ನು ಈ ಶಾಲೆ ಕಂಡಿದೆ. ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿನ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ನೀಡಿ ಪ್ರಪಂಚದ ನಾನಾ ಭಾಗದಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ತೆರಳಿದ ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದಾರೆ. ಇವರೆಲ್ಲರೂ ಕೂಡ ಸಮಾಗಮ ಆಗಲಿಕ್ಕೆ ವೇದಿಕೆ ಸೃಷ್ಟಿಯಾಗ್ತಾಯಿದೆ. ಈ ಶಾಲೆ ಇವತ್ತು ಅತ್ಯಂತ ಸಂಭ್ರಮದಲ್ಲಿ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಇಲ್ಲಿಯ ಮಕ್ಕಳು ಕೂಡ ಒಂದು ಎಂಜಾಯ್ ಮಾಡ್ತಾಯಿದ್ದಾರೆ. ಈ ಶಾಲೆಯ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೀಗ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಎಲ್ಲ ಕೆಲಸ ಕಾಮಗಾರಿಗಳು ಕೂಡ ಭಾರಿ ಯಶಸ್ವಿಯಾಗಿ ಬಿರುಸಿನಿಂದ ಸಾಗ್ತಾ ಇದೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸಾಕಷ್ಟು ವಿಚಾರ ವಿನಿಮಯನೂ ಕೂಡ ಮಾಡೋಣ. ಮಕ್ಕಳನ್ನು ತೋರಿಸ್ತೀನಿ, ಶಾಲಾ ಕಟ್ಟಡಗಳನ್ನು ತೋರಿಸ್ತೀನಿ. ವಿಶೇಷವಾಗಿ ಈ ಬಾರಿ ಶತಮಾನೋತ್ಸವ ಸಂಭ್ರಮಕ್ಕೆ ಈ ಒಂದು ಶಾಲೆಯನ್ನು ಬಣ್ಣಗಳಿಂದ ಅಲಂಕಾರ ಮಾಡಿದ್ದಾರೆ. ಇದನ್ನು ಪಿಂಕ್ ಹಾಗೂ ಬ್ಲೂ ಕಲರ್ನಲ್ಲಿ ಈ ಒಂದು ಶಾಲೆಯ ಪೇಂಟನ್ನು ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ತೀನಿ. ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಒಂದು ಹಿನ್ನೆಲೆಯಲ್ಲಿ ನಡೀತಿದೆ. ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ನಾವು ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇವತ್ತು ಶಾಲಾ ಕಟ್ಟಡಕ್ಕೆ ಬಣ್ಣಗಳಿಂದ ಕಂಗೊಳಿಸ್ತಿದೆ. ತಾವೇನು ನೋಡ್ತಿದ್ದೀರಿ, ಪಿಂಕ್ ಮತ್ತು ಬ್ಲೂ ಕಲರ್ನ ಇಲ್ಲಿ ಮಿಕ್ಸ್ ಮಾಡಿ ಒಂದು ಹೊಸತನನ ಈ ಶಾಲೆಯ ಕಟ್ಟಡಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಹಲವು ವರ್ಷಗಳ ನಂತರ ಈ ಶಾಲೆ ಕಟ್ಟಡ ಒಂದು ಬಣ್ಣಗಳಿಂದ ಕಂಗೊಳಿಸ್ತಿದೆ. ಬನ್ನಿ, ಸಾಕಷ್ಟು ಪ್ರಮಾಣದಲ್ಲಿ ಕೆಲಸ ಕಾರ್ಯಗಳಾಗ್ತಿದೆ. ಎಲ್ಲನೂ ಕೂಡ ನಾನು ನಿಮಗೀಗ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ನನ್ನ ಎಡಭಾಗದಲ್ಲಿ ಈಗ ತಾವೇನು ನೋಡ್ತಾ ಇದ್ದೀರಿ, ಕಾಮಗಾರಿಗಳು ಆರಂಭ ಆಗಿದೆ. ಇದು ವಿಶೇಷವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಅಂತ ಹೇಳಿದ್ರೆ, ಇಲ್ಲಿ ಓದಿರ್ತಕ್ಕಂಥ ಹಳೆಯ ಹಿರಿಯ ವಿದ್ಯಾರ್ಥಿಗಳು ತಮ್ಮದ ಏನಾದರೂ ಒಂದು ಕೊಡುಗೆ ಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನು ಮುಂದಿಟ್ಕೊಂಡು ಶಾರದಾ ದೇವಿಯ ಒಂದು ಪ್ರತಿಮೆಯನ್ನು ಅನಾವರಣಗೊಳಿಸ್ತಿದ್ದಾರೆ. ಅದರ ಕಾಮಗಾರಿ ಎಡಭಾಗದಲ್ಲಿ ಆಗ್ತಿದೆ. ಶಾಲೆಯ ಮುಂಭಾಗದಲ್ಲಿ ಇಂಥ ಒಂದು ಪ್ರತಿಭೆಯನ್ನು ನೀಡೋದ್ರ ಮೂಲಕ ಹಳೆಯ ವಿದ್ಯಾರ್ಥಿಗಳು ತಮ್ಮ ಕಾಣಿಕೆಯನ್ನು ಈ ಶಾಲೆಗೆ ಶತಮಾನೋತ್ಸವ ಪ್ರಯುಕ್ತ ನೀಡ್ತಾ ಇದ್ದಾರೆ. ವೀಕ್ಷಕರೇ, ಈ ಒಂದು ಪ್ರಾಥಮಿಕ ಶಾಲೆ ಶತಮಾನೋತ್ಸವ ಸಂಭ್ರಮದಲ್ಲಿದೆ. ನನ್ನ ಹಿಂಭಾಗದಲ್ಲಿ ತಾವೇನು ನೋಡ್ತಿದ್ದೀರಿ, ಶತಮಾನೋತ್ಸವಕ್ಕೆ ಆಹ್ವಾನನ ಮಾಡಲಿಕ್ಕೆ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನು ಎಲ್ಲ ಅಳವಡಿಸಿದ್ದಾರೆ. ಶಾಲೆಯ ಆವರಣದಲ್ಲೂ ಕೂಡ ಕೆಲಸ ಕಾಮಗಾರಿಗಳು ನಡೀತಾ ಇದೆ. ಆ ಮುಂಭಾಗದ ದ್ವಾರ ಕೂಡ ವಿಶೇಷ ರೀತಿಯಲ್ಲಿ ನಿರ್ಮಾಣವನ್ನು ಕೂಡ ಮಾಡ್ತಾ ಇದ್ದಾರೆ. ಗೇಟನ್ನು ಹೊಸದಾಗಿ ಹಾಕಿದ್ದಾರೆ. ಒಟ್ಟಾಗಿ ಶತಮಾನೋತ್ಸವ ಸಂಭ್ರಮ ಈ ಶಾಲೆಗೆ ಒಂದು ಹಬ್ಬದ ವಾತಾವರಣನ ನಿರ್ಮಾಣ ಮಾಡಿದೆ. ಗೋಣಿಕೊಪ್ಪ ನಗರದ ನಿವಾಸಿಗಳಿಗೂ ಕೂಡ ಇದೊಂದು ಹಬ್ಬದ ಸಂಭ್ರಮವನ್ನು ಮನೆ ಮಾಡಿದೆ. ವೀಕ್ಷಕರೇ, ಈಗ ನಾನು ಈ ಶಾಲೆಯಲ್ಲಿ ಇದ್ದೀನಿ. ಇಲ್ಲಿಯ ಮುಖ್ಯೋಪಾಧ್ಯಾಯರನ್ನ ನಾನು ಭೇಟಿ ಮಾಡ್ತೀನಿ. ವಿಶೇಷವಾಗಿ ಶತಮಾನೋತ್ಸವ ಸಮಿತಿಯ ಒಂದು ಕಾರ್ಯದರ್ಶಿಯ ಬಹುದೊಡ್ಡ ಹುದ್ದೆಯನ್ನು ಕೂಡ ಅವರು ನಿರ್ವಹಿಸ್ತಿದ್ದಾರೆ. ಬನ್ನಿ, ಈ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಭೇಟಿ ಮಾಡಿ ಕಾರ್ಯಚಟುವಟಿಕೆಗಳು ಶತಮಾನೋತ್ಸವ ಸಮಿತಿಯ ಅಂಗವಾಗಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವರಿಂದ ತಿಳ್ಕೊಂಡು ಬರೋಣ.
ನನ್ನ ಹೆಸರು ಕುಮಾರ್ ಹೆಚ್ಕೆ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಮತ್ತು ಶತಮಾನೋತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀನಿ. ನಮ್ಮ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮ ಸಂಬಂಧಪಟ್ಟಾಗೆ ಈಗಾಗಲೇ ಅಂತಿಮ ಹಂತಕ್ಕೆ ಬಂದು ತಲುಪಿದ್ದೇವೆ. ಅಂದರೆ ಈಗಾಗಲೇ ಎಲ್ಲರಿಗೂ ಇಡೀ ಜಿಲ್ಲೆಯ ಎಲ್ಲ ಹಂತದ ಶಾಲೆಗಳಿಗೂ ಸಹಿತ ಆಹ್ವಾನ ಪತ್ರಿಕೆಯನ್ನು ನೀಡ್ತಾ ಇದ್ದೇವೆ. ಜೊತೆಗೆ ಎಲ್ಲ ರಾಜ್ಯ ಮಟ್ಟದ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಮತ್ತು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲರಿಗೂ ಒಂದು ಇನ್ವಿಟೇಷನನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಪೋಷಕ ವರ್ಗದವ್ರಿಗೆ ಈಗಾಗಲೇ ಒಂದು ವಾರ ಆಯಿತು, ಎಲ್ಲ ಪ್ರತಿ ಒಬ್ಬ ವಿದ್ಯಾರ್ಥಿಯ ಪೋಷಕರು ಸಹಿತ ಇನ್ವಿಟೇಷನ್ ಕೊಟ್ಟು ಕಳಿಸ್ಕೊಟ್ಟಿದ್ದೀವಿ. ಅದು ಇನ್ವಿಟೇಷನ್ ಕೊಡೋ ಕೆಲಸವನ್ನು ಮುಗಿಸಿದ್ದೀವಿ. ಈಗ ಇನ್ನು ಬೇರೆ ಬೇರೆ ಕೆಲಸಗಳಂತ ಹೇಳಿದ್ರೆ ಈಗಾಗಲೇ ಭರದಿಂದ ಸಾಗ್ತಾ ಇರುವಂಥದ್ದು ನಮ್ಮ ಎಲ್ಲ ಹಂತದ ಎಲ್ಲ ಸಮಿತಿಗಳ ಅವರವರ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ತಾ ಇದ್ದಾರೆ. ಉತ್ತಮವಾಗಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮ ಭಾಳ ಹೆಗ್ಗಳಿಕೆಯಿಂದ ತುಂಬ ಚೆನ್ನಾಗಿ ಆಗಬೇಕು ಅಂತೇಳಿ ಇಡೀ ಗೋಣಿಕೊಪ್ಪ ಪಂಚಾಯಿತಿಯ ಕಾರ್ಯಾಧ್ಯಕ್ಷರು, MLA ಗೌರವಾಧ್ಯಕ್ಷರಂತ MLA ಸಾಹೇಬರು ಹಾಗೂ ನಮ್ಮ ಎಲ್ಲ ಸಮಿತಿಯವರು ಸಹಿತ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೂ ಸಾಂಸ್ಕೃತಿಕ ಸಮಿತಿಯ ವತಿಯಿಂದಲೂ ಸಹಿತ ಅವರ ಮಕ್ಕಳಿಗೆ ಏನು ಡ್ಯಾನ್ಸ್ ಆಗಬೇಕು, ನಾಟಕ ಏನಾಗಬೇಕು ಅದೆಲ್ಲವನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಆರ್ಥಿಕ ಸಮಿತಿಯವರು ಹಣಕಾಸು ಕ್ರೋಢೀಕರಣ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಜೊತೆಗೆ ಸ್ವಾಗತ ಸಮಿತಿಯವರು ಇನ್ವಿಟೇಷನ್ ಕೊಡಲಿಕ್ಕೆ ಏನು ಸಹಕಾರ ಕೊಡಬೇಕು ಮತ್ತು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಏನು ಮಾಡ್ಕೋಬೇಕು ಅವರು ಮಾಡ್ತಾ ಇದ್ದಾರೆ. ಮತ್ತು ವೇದಿಕೆ ಸಮಿತಿಯವರು ಎಲ್ಲ ಥರದ ಹಂತ ಅವರ ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಿದ್ದಾರೆ. ಇನ್ನು ಕ್ರೀಡಾ ಸಮಿತಿಯವರು ಸಹಿತ ನಾಳೆ ಸ್ಪೋರ್ಟ್ಸನ್ನು ಇಟ್ಕೊಂಡಿದ್ದಾರೆ. ಅಂದರೆ 25ನೇ ತಾರೀಕಿಂದ ಫುಟ್ಬಾಲ್ ಸ್ಪೋರ್ಟ್ಸ್ ಇದೆ, 31ಕ್ಕೆ ಪೋಷಕರ ಸ್ಪೋರ್ಟ್ಸ್ ಇದೆ. ಹಾಗೆ 2ನೇ ತಾರೀಕು ಅವರೆಲ್ಲರೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ಮತ್ತು ಆಟೋಟ ಉತ್ತಮವಾಗಿ ನಡೀತಾ ಇದೆ. ಅದಾದ ನಂತರ ನಮ್ಮ ಇವರು ಯಾರು ಊಟ ಆಹಾರ ಸಮಿತಿಯವರು ಆಹಾರಕ್ಕೆ ಏನೇನು ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕು, ಏನೇನು ವಸ್ತುಗಳಾಗಬೇಕು ಅದೆಲ್ಲವನ್ನು ಅವರು ಪಟ್ಟಿ ಮಾಡಿ ರೆಡಿ ಮಾಡಿಕೊಂಡು ಇದ್ದಾರೆ. ಮತ್ತು ವೇದಿಕೆ ಸಮಿತಿಯವರಿಗೆ ಆಲ್ರೆಡಿ ನಮ್ಮ ವೇದಿಕೆ ರಚನೆ ಮಾಡಲಿಕ್ಕೆ 26ನೇ ತಾರೀಕಿನಿಂದ ಆ ಒಂದು ಕಾರ್ಯಕ್ರಮ ಶುರುವಾಗ್ತಾ ಇದೆ.
ಸರ್, ವಿಶೇಷವಾಗಿ ಸುಣ್ಣ ಬಣ್ಣಗಳಿಂದ ಕಂಗೊಳಿಸ್ತಿದೆ. ಹಲವಾರು ವರ್ಷದ ನಂತರ ಈ ಶಾಲೆ ಸುಣ್ಣ ಬಣ್ಣ ಕಾಣುತ್ತಿದೆ. ಏನಂತ?
ನಮ್ಮ ಒಂದು ಶತಮಾನೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಶಾಲೆಗೆ ಚಂದ ಕಾಣಬೇಕು, ಮುಂದಿನ ವರ್ಷ ಶೈಕ್ಷಣಿಕ ವರ್ಷಕ್ಕೆ ಹೆಚ್ಚಿನ ಮಕ್ಕಳ ದಾಖಲಾಗಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ನಾನು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರನ್ನು ನಮ್ಮ ಶಾಲೆಗೆ ಸಭೆಯನ್ನು ಕರೆದು ಇಲ್ಲಿ ಮಾತನಾಡಿದಾಗ ಅವ್ರಿಗೆ ಮನವಿ ಮಾಡಿಕೊಂಡೆ. ಈ ರೀತಿ ನಮ್ಮ ಶಾಲೆಗೆ ಒಂದು ಸುಣ್ಣ ಬಣ್ಣವನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಾಗುತ್ತೆ, ಶತಮಾನೋತ್ಸವ ನಡೀತಾ ಇದೆ, ನಿಮ್ಮ ಅನುದಾನದಲ್ಲಿ ಮಾಡಿಕೊಡಿ ಅಂತೇಳಿ ಕೇಳಿದಾಗ ಅವರೆಲ್ಲರೂ ಸಂತೋಷದಿಂದ ಒಪ್ಪಿಕೊಂಡು 21 ಜನರೂ ಸಹಿತ ಒಪ್ಪಿಕೊಂಡು ನಮ್ಮ ಶಾಲೆಯ ಇಡೀ ತುಂಬ ವರ್ಷಗಳ ನಂತರ ಒಂದು ಸುಣ್ಣ ಬಣ್ಣವನ್ನು ಪೇಂಟನ್ನು ಮಾಡಿಸ್ಕೊಟ್ಟಿದ್ದಾರೆ. ಈಗಾಗಲೇ 5.5 ಲಕ್ಷ ರೂಪಾಯಿ ಒಂದು ಪೇಂಟನ್ನು ಶಾಲೆಗೆ ಮಾಡಿಸ್ತಾ ಇದ್ದಾರೆ. ತುಂಬ ಚೆಂದ ಶಾಲೆ ತುಂಬ ಅಂದವಾಗಿ ಚಂದವಾಗಿ ತುಂಬ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನಾಳೆಯಿಂದ ಕಾಂಪೌಂಡ್ಗೂ ಸಹಿತ ಪೇಂಟನ್ನು ಮಾಡ್ತಾ ಇದ್ದಾರೆ. ಎಲ್ಲವೂ ಉತ್ತಮವಾಗಿ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಸರ್.
ಸರ್, ಹಿರಿಯ ವಿದ್ಯಾರ್ಥಿಗಳು ಆ ನಿಟ್ಟಿನಲ್ಲಿ ಒಂದು ವಿಶೇಷ ಪ್ರಯತ್ನ ಮಾಡ್ತಾರೆ.
ಹಿರಿಯ ವಿದ್ಯಾರ್ಥಿಗಳು ಈಗಾಗಲೇ 80 ವರ್ಷ, 75, 72, 73, 74 ವಯಸ್ಸಿನವರು ಸಹಿತ ನಮ್ಮ ಶಾಲಾ ಆರ್ಥಿಕ ಸಮಿತಿ ಅಧ್ಯಕ್ಷರಾಗಿರೋಂಥ ನಮ್ಮ ಮೋಹನ್ ಸರ್ ಅವರು ಅವರ ಜೊತೆಗಾರ ಸೇರಿಸಿ ಅವ್ರದ್ದೇ ಆದ ಒಂದು ಕಲೆಕ್ಷನನ್ನು ಮಾಡ್ತಾ ಇದ್ದಾರೆ. ಅವರವರ ಗೊತ್ತಿರೋರಿಗೆ ಮತ್ತು ಅವರ ಎಲ್ಲೆಲ್ಲಿ ಶಾಲೆಯಲ್ಲಿ ಓದಿರೋ ಹಳೆ ವಿದ್ಯಾರ್ಥಿಗಳು ಸಂಪೂರ್ಣ ಸಹಕಾರವನ್ನು ನೀಡಿ ಅವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಪ್ರಮೋದ್ ಗಣಪತಿಯವರು ಪಂಚಾಯತಿ ಅಧ್ಯಕ್ಷರು, ಅವ್ರ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಅವರು ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. BM Prakash ಅವರು, ಹಾಗೆ ಪಂಚಾಯತಿ ಎಲ್ಲ ಸದಸ್ಯರುಗಳು ಮತ್ತು ವಿಶೇಷವಾಗಿ PDOರವರು ಅವರ ಒಂದು ನಾವು ಹೇಳಿದ ಕೆಲಸ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವ ಸಿಬ್ಬಂದಿ ವರ್ಗದವರು, PDOದವರು ನಿರ್ವಹಣೆ ಮಾಡಿಕೊಡ್ತಾ ಇದ್ದಾರೆ. ಅವರ ಕೆಲಸ ಒತ್ತಡದ ಸಹಿತ ನಮ್ಮ ಶಾಲೆಗೆ ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆಯೇ ನಮ್ಮ ಶಾಲೆಯ ಶಿಕ್ಷಕರು ಹಗಲಿರುಳು ಎನ್ನೋದೇ ತುಂಬ ಉತ್ತಮವಾಗಿ ಎಲ್ಲ ಶಿಕ್ಷಕರು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಸಮಯದಲ್ಲಿ ಏನೇ ಫೋನ್ ಮಾಡಿದ್ರು ಸಹಿತ ಉತ್ತಮವಾದ ನಮ್ಮ ಶಾಲೆಗೆ ಒಂದು ಉತ್ತಮವಾದ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋ ರೀತಿಯಲ್ಲಿ ಅವರು ಸಹಿತ ಎಲ್ಲ ಹಂತದ ಶಿಕ್ಷಕರು ಸಹಿತ, ಉದಾಹರಣೆಗೆ ನಮ್ಮ ಕ್ರೀಡೆಗೆ ಸಂಬಂಧಪಟ್ಟವರು, ಕ್ರೀಡೆ ಸಂಬಂಧಪಟ್ಟವರು ಮತ್ತು ನಮ್ಮ ಇವರು ಕಲಾ ಸಂಬಂಧಪಟ್ಟವರು, ಮೆರವಣಿಗೆ ಸಮಿತಿಯವರಿಗೆ ಏನು ಬೇಕು, ಟ್ಯಾಬ್ಲೋಗಳು ಏನು ಬೇಕು ಅದನ್ನು ನಮ್ಮ ಶಾಲೆಯಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಮಕ್ಕಳ ಮುಖಾಂತರನೇ ಅದೊಂದು ವಿಶೇಷವಾಗಿ ಮಾಡ್ತಾ ಇದ್ದೀವಿ ಸರ್. ಹಾಗಾಗಿ ಅದು ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಮತ್ತು ಎಲ್ಲ ಮಹಿಳಾ ಶಿಕ್ಷಕರಾದಿಯಾಗಿ ಇನ್ವಿಟೇಷನ್ ಕೊಡೋದಕ್ಕೆ ಎಲ್ಲ ಶಿಕ್ಷಕರು ಇಡೀ 14, 17, 16 ಜನ ಶಿಕ್ಷಕರು ಸಹಿತ ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಮತ್ತು SDMC ಅಧ್ಯಕ್ಷರು, SDMC ಅವರು ಮತ್ತು ಹಾಗೆಯೇ ನಾಳೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಭೆಯನ್ನು ಸಹಿತ ಎಲ್ಲ ಪೋಷಕರ ಸಭೆಯನ್ನು ಸಹಿತ ನಾಳೆ ಕರೆದಿದ್ದೀನಿ. ಅವ್ರು ಬಂದು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ರೀತಿ ಕಾರ್ಯಕ್ರಮ ಆಗಬೇಕು, ಮೆರವಣಿಗೆ ಸಮಿತಿಗೆ ಸಂಬಂಧಪಟ್ಟ 101 ಕಳಸವನ್ನು ಹೊತ್ಕೊಂಬರ್ಲಿಕ್ಕೆ ಸಲುವಾಗಿ ನಮ್ಮ ಪೋಷಕರನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಇಷ್ಟಪಟ್ಟಿದ್ದೀವಿ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.